ಮೇಯರ್ ಆದಂತಹ ಕವಿತಾ ಸುನಿಲ್ ಹಾಗೂ ಅತಿಥಿ ಗಣ್ಯಗಳು ನಮ್ಮಲ್ಲಿದ್ದಾರೆ. ದಯವಿಟ್ಟು ಜೋರಾಗಿ ಎಲ್ಲರೂ ಕೂಡ ಕೈ ಚಪ್ಪಾಳೆ ತಟ್ಟಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲು ವಿನಂತಿ.
ಏನು LG showroom ಇವತ್ತು ಉದ್ಘಾಟನೆಯಾಗಿದೆ. ಬಹುಶಃ ಇವತ್ತು ಒಂದು ಹಂತದಲ್ಲಿ ನೋಡಿದ್ರೆ ಬಹಳಷ್ಟು ಕಾಂಪಿಟಿಷನ್ ಅಲ್ಲಿ ಇವತ್ತು ನಡೀತಾ ಇದೆ. ಬಿಸ್ನೆಸ್ ಅಂತ ಹೇಳಿದ್ರೆ ಬಹಳಷ್ಟು ಕಾಂಪಿಟಿಷನ್. ಆ ನಿಟ್ಟಿನಲ್ಲಿ ಇವತ್ತು LG ಅವರು ಇನ್ನೊಂದು ಇಲ್ಲಿ ಶೋರೂಮ್ ಅನ್ನ ಓಪನ್ ಮಾಡಿ ಬಹುಶಃ ಗ್ರಾಹಕರಿಗೆ, ನಾನು ಹೇಳುವಂಥದ್ದು ಇಷ್ಟೇ, ಗ್ರಾಹಕರಿಗೆ ಉತ್ತಮ ರೀತಿಯ ಸೇವೆಯನ್ನ ತಾವು ಜನರಿಗೆ ನೀಡಿ, ಆವಾಗ ಜನರು ಯಾವತ್ತೂ ಏನನ್ನ ಕೇಳುವುದಿಲ್ಲ. ಇವತ್ತು ತಮ್ಮ ಏನು ಇವತ್ತು ಶೋರೂಮ್ ಅಲ್ಲಿ ಬೇರೆ ಬೇರೆ ಟಿವಿ ಇರ್ಬೋದು, ರೆಫ್ರಿಜಿರೇಟರ್ ಇರ್ಬೋದು, ಬೇರೆ ಬೇರೆ ಇಂಥದ ಸಾಮಗ್ರಿಗಳಿರ್ಬೋದು, ಅದನ್ನ ತಾವು ತೆಗೆದುಕೊಳ್ಳುವಂತಹ, ಆ ಗ್ರಾಹಕರು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ತಾವೆಷ್ಟು ಇಂಟ್ರೆಸ್ಟ್ ತೋರಿಸ್ತೀರೋ ಅದನ್ನು ಮತ್ತೆ ಕೂಡ ಅವರಿಗೆ ಸರ್ವಿಸ್ ನೀಡುವ ಮುಖಾಂತರ ಕೂಡ ತಾವು ಅವರಿಗೆ ಒಳ್ಳೆಯ ಒಂದು ಕೆಲಸವನ್ನ ಮಾಡಬೇಕಾಗಿದೆ. ಇವತ್ತೇನು ಅಂತ ಹೇಳಿದ್ರೆ ಬಹಳಷ್ಟು ಅವರನ್ನ ಏನಿವತ್ತು ಗ್ರಾಹಕರು ಇಲ್ಲಿಗೆ ಬರ್ತಾರೆ, ಅವರನ್ನ ಅದರಲ್ಲಿ ಯಾವ ಫೆಸಿಲಿಟೀಸ್ ಇದೆ, ಈ ಫೆಸಿಲಿಟೀಸ್ ಇದೆ ಅಂದ್ರೆ ಇದೆಲ್ಲ ನಮಗೆ ಅನುಭವ ಆದಂಥದ್ದು, ಎಲ್ಲವನ್ನೂ ಹೇಳ್ತಾರೆ. ಆದ್ರೆ ಅದೇನಾದ್ರೂ ರಿಪೇರಿಗೆ ಬಂದಾಗ ಅಥವಾ ಏನಾದ್ರೂ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಅದನ್ನ ತಾವೆಷ್ಟು ಇಂಟ್ರೆಸ್ಟ್ ಆಗಿ ಇದನ್ನ ತಗೊಂಡಿದ್ದೀರಾ, ಅದೇ ರೀತಿ ಆ ಸರ್ವಿಸ್ ಕೊಡೋದ್ರಲ್ಲಿ ಕೂಡ ಮತ್ತೆ ಕೂಡ ಅಷ್ಟೇ ಇಂಟ್ರೆಸ್ಟ್ ಅನ್ನ ಗ್ರಾಹಕರಿಗೆ ಕೊಡಬೇಕು ಅಂತ, ಆಸಕ್ತಿಯನ್ನ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೊಂಡು, ಎಲ್ಲರಿಗೂ ಕೂಡ ಒಂದು ಉತ್ತಮ ಬಜೆಟ್ ಅಲ್ಲಿ ಅಥವಾ ಒಳ್ಳೆಯ ಈ ಕಾಂಪಿಟೇಷನ್ ಅಲ್ಲಿ ಈಗಾಗಲೇ ನಾನು ಹೇಳಿದೆ, ಕಾಂಪಿಟೇಷನ್ ಇರುವಾಗ ಸ್ವಲ್ಪ ಎಲ್ಲರಿಗೂ ಕೂಡ ಕೈಗೆಟಕುವ ರೀತಿಯಲ್ಲಿ ಎಲ್ಲರಿಗೂ ಕೂಡ ಕೊಟ್ರೆ ಬಹುಶಃ ಎಲ್ಲರ ಮನೆಯಲ್ಲಿ ಕೂಡ ಎಲ್ಲಾ ಸಾಮಗ್ರಿಗಳು ಇರೋದ್ರಲ್ಲಿ ಸಂಶಯ ಇಲ್ಲ. ಅದು ಟಿವಿ ಇರ್ಬೋದು, ಫ್ರಿಡ್ಜ್ ಇರ್ಬೋದು, ಎಲ್ಲಾ ಕಡೆಗಳಲ್ಲಿ ಎಲ್ಲ ಸಾಮಗ್ರಿಗಳು ಎಲ್ಲರಿಗೂ ಕೂಡ ಅನುಕೂಲವಾಗುವಂತೆ ತಾವು ಗ್ರಾಹಕರಿಗೆ ಸ್ಪಂದಿಸಬೇಕು ಅಂತ ಹೇಳಿಕೊಂಡು.
ನಾವು ಕೇಳ್ಕೊಳ್ತಿದ್ದೇವೆ. ಹಾಗೆಯೇ ಮನೋಜ್ ಮೋಹನ್ ದಾಸ್ LG ಅವರು ಕೂಡ ಮುಂದೆ ಬರಬೇಕು.